Bigg Boss ಮೈಂಡ್ ಗೇಮ್ ಅಂದವರಿಗೆ ಚಳಿ ಬಿಡಿಸಿದ ಹನುಮಂತ, ಕಿಚ್ಚನ ಮುಂದೆ ರೊಚ್ಚಿಗೆದ್ದ ಚಿಲ್ಲೂರು ಬಡ್ನಿ ಹುಡುಗ. Bigg Boss ಮನೆಯಲ್ಲಿ ಆಟ ಜೋರಾಗಿದೆ. ಕಿತ್ತಾಟ ಕಚ್ಚಾಟದ ನಡುವೆ ಮೋಸ ಮನೆಯನ್ನೇ ಒಡೆದಿತ್ತು. ದೊಡ್ಮನೆ ಸೇರಿದ ಸ್ಪರ್ಧಿಗಳಿಗೆ ಸ್ಪರ್ಧಿಗಳಿಗೆ ನ್ಯಾಯ ಅನ್ಯಾಯದ ಪಾಠ ಹೇಳಲು ಕಿಚ್ಚ ಸುದೀಪ್ ಬಂದಿದ್ದಾರೆ. ಕಿಚ್ಚನ ಪಂಚಾಯ್ತಿಯಲ್ಲಿ ಹನುಮಂತು ರಾಂಗ್ ಆಗಿದ್ದಾರೆ ಯಾಕೆ ಗೊತ್ತಾ? ವಾರಗಳು ಕಳೆದಂತೆ ಸ್ಪರ್ಧಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಜೊತೆಗೆ ದೊಡ್ಮನೆಯ ಆಟ ಕೂಡ ರಂಗೇರಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ಹನುಮಂತು ಕೂಡ ಆಟಕ್ಕಿಳಿದಿದ್ದಾರೆ. ಹನುಮಂತು ಮುಗ್ಧತೆಯನ್ನೇ ಅಸ್ತ್ರ ಮಾಡಿಕೊಂಡ್ರಾ? ಹನುಮಂತು ನಿಜಕ್ಕೂ ಮುಗ್ಧನಾ ಎಂಬ ಚರ್ಚೆ Bigg Boss ಮನೆಯಲ್ಲಿ ಜೋರಾಗಿದೆ. ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಎಪಿಸೋಡ್ನಲ್ಲೂ ಇದೇ ಚರ್ಚೆ ನಡೆದಿದೆ. ಹನುಮಂತು ಬಗ್ಗೆ ಮಾತನಾಡಿದ ಕಿಚ್ಚ ಸುದೀಪ್, ಸುರೇಶ್ ಅವರ ಮನೆಯಲ್ಲಿ ಯಾರೇ ನಾಮಿನೇಟ್ ಮಾಡಿದ್ರೂ ಜಗಳ ಮಾಡ್ತೀರಾ, ಆದ್ರೆ ಹನುಮಂತು ಏನ್ ಹೇಳಿದ್ರೂ ತಲೆ ಅಲ್ಲಾಡಿಸ್ತೀರಾ ಯಾಕೆ ಎಂದು ಪ್ರಶ್ನೆ ಮಾಡಿದ್ರು. ಇದಕ್ಕೆ ಉತ್ತರಿಸಿದ ಗೋಲ್ಡ್ ಸುರೇಶ್, ಅವನಿಗೆ ನಾನು ಏನೇ ಕೇಳಿದ್ರೂ ಅವನಿಂದ ಬರೋದು ಒಂದೇ ಉತ್ತರ, ಮಾವ ನಾನು ನಂದು ಹೇಳಿದ್ದೇನೆ, ನಿಂದು ನೀನು ಆಮೇಲೆ ಹೇಳ್ಕೊ ಅಂತ ಹೋಗೇ ಬಿಡ್ತಾನೆ ಎಂದ್ರು. ಸುರೇಶ್ ಮಾತು ಕೇಳಿ ಮನೆ ಮಂದಿ ನಗ್ತಿದ್ರು. ಹನುಮಂತು ಮುಗ್ಧನಾ ಎನ್ನುವ ಪ್ರಶ್ನೆಗೆ ಹಲವು ಸ್ಪರ್ಧಿಗಳು ಇಲ್ಲ ಎನ್ನುವ ಉತ್ತರ ಕೊಟ್ಟಿದ್ದಾರೆ. Bigg Boss ಮನೆಯಲ್ಲಿರುವವರ ಮಾತು ಕೇಳಿ ಹನುಮಂತು ದಂಗಾಗಿದ್ದಾರೆ. ಹನುಮಂತು ಬಗ್ಗೆ ಮಾತನಾಡಿದ ಮೋಕ್ಷಿತಾ, ಹನುಮಂತು ಇನ್ನೋಸೆಂಟ್ ತರ ಕಾಣ್ತಾರೆ, ಆದ್ರೆ ಇನ್ನೋಸೆಂಟ್ ಅಲ್ಲ ಎಂದಿದ್ದಾರೆ. ತ್ರಿವಿಕ್ರಮ ಕೂಡ ಹನುಮಂತು ಮುಗ್ಧನಲ್ಲ ಎಂದಿದ್ದಾರೆ. ಅವನ ಮುಖ ಹಾಗೂ ಅವನು ಇರೋದನ್ನ ನೋಡಿದ್ರೆ ಮುಗ್ಧ ಅನಿಸುತ್ತೆ, ಆದ್ರೆ ಅವನು ಕ್ಲೆವರ್ ಎಂದು ತ್ರಿವಿಕ್ರಮ ಹೇಳಿದ್ರು. ಹೊರಗೆ ತೋರಿಸಿಕೊಳ್ತಿರುವಷ್ಟು ಹನುಮಂತ ಮುಗ್ಧನಲ್ಲ ಎಂದು ಚೈತ್ರಾ ಕುಂದಾಪುರ ಹೇಳಿದ್ರು. ಅಷ್ಟೇ ಅಲ್ಲದೆ ಹನುಮಂತುಗೆ ಮೈಂಡ್ ಗೇಮ್ ಹೇಗೆ ಆಡೋದು ಅನ್ನೋದು ಗೊತ್ತಿದೆ, ಮೈಂಡ್ ಗೇಮ್ ಮಾಡ್ತಿದ್ದಾರೆ ಎಂದು ಮೋಕ್ಷಿತಾ ಹೇಳಿದ್ರು. ತಮ್ಮ ಬಗ್ಗೆ ಸ್ಪರ್ಧಿಗಳಿಗಿರುವ ಅಭಿಪ್ರಾಯ ಕೇಳಿ ಹನುಮಂತು ಶಾಕ್ ಆಗಿದ್ರು. ಬಳಿಕ ಕಿಚ್ಚನ ಮುಂದೆ ರಾಂಗ್ ಆಗಿದ್ದಾರೆ. ಮೈಂಡ್ ಗೇಮ್ ಆಡ್ತಾನೆ ಎಂದವರಿಗೆ ಹನುಮಂತು ಚಳಿ ಬೀಳಿಸಿದ್ದಾನೆ. ಇಲ್ಲಿಗೆ ಬಂದೋರೆಲ್ಲ ಇನ್ನೋಸೆಂಟ್, ಎಲ್ಲರೂ ನಮಗೇನು ಗೊತ್ತಿಲ್ಲ ಎನ್ನುವಂತೆ ನಾಟಕ ಮಾಡ್ತಿದ್ದಾರೆ. ಎಲ್ಲರೂ ಒಂದೇನಾ, ನಾನು ಕೂಡ ಅದೇ ರೀತಿ ಎಂದು ಹನುಮಂತ ಕೋಪದಲ್ಲಿ ಹೇಳಿದ್ದಾರೆ. ಈ ವಾರ Bigg Boss ಸ್ಪರ್ಧಿಗಳಿಗೆ ವಿಶೇಷ ಅಧಿಕಾರ ಗೆಲ್ಲೋ ಟಾಸ್ಕ್ ಅನ್ನ ನೀಡಿದ್ದರು. ಈ ಬಗ್ಗೆ ಮಾತನಾಡಿರುವ ಕಿಚ್ಚ, ವಿಶೇಷ ಅಧಿಕಾರವನ್ನ ಗೆಲ್ಲೋ ಉದ್ದೇಶವನ್ನ ಇಟ್ಕೊಂಡಿದ್ದ ಇಡೀ ಮನೆ. ಈ ಯುದ್ಧದಲ್ಲಿ ಗೆದ್ದವರು ಯಾರು, ಬಿದ್ದವರು ಯಾರು, ತನ್ನತನವನ್ನ ಕಳ್ಕೊಂಡವರು ಯಾರು ಎಂದು ಪ್ರಶ್ನೆ ಮಾಡಿದ್ರು. ಇನ್ನು ಈ ವಾರ Bigg Boss ಕಾರ್ಯಕ್ರಮದ ಸ್ಪರ್ಧಿಗಳಲ್ಲಿ ಒಬ್ಬರಾಗಿರುವ ಚೈತ್ರಾ ಕುಂದಾಪುರ್ ಈ ವಾರ ತನ್ನ ಅಚ್ಚರಿಯ ವರ್ತನೆ ಮೂಲಕ ದೊಡ್ಮನೆ ಮಾತ್ರವಲ್ಲದೆ ಪ್ರೇಕ್ಷಕರಿಗೂ ಅಚ್ಚರಿ ಮೂಡಿಸಿದ್ದಾರೆ. ಎಲ್ಲರೂ ಎದ್ದ ತಕ್ಷಣ ಮನೆಯ ಒಂದೊಂದು ಕಡೆ ಇದ್ದರು. ಚೈತ್ರಾ ಕುಂದಾಪುರ್ ಆಗ ತಾನೇ ಸ್ನಾನ ಮಾಡಿ ದೇವರ ವಿಗ್ರಹದ ಮುಂದೆ ಪೂಜೆ ಮಾಡಲು ಬಂದಿದ್ದರು. ಆದರೆ ಚೈತ್ರಾ ಕುಂದಾಪುರ್ ಪೂಜೆ ಮಾಡುವ ವೇಳೆ ಒಂದು ಸ್ವಾರಸ್ಯಕರ ಘಟನೆ ನಡೆಯಿತು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.